ಈ ವಿಡಿಯೋದಲ್ಲಿ ನಾನು ಐದನೇ ತರಗತಿ ಗಣಿತ ವಿಷಯದ ಅಧ್ಯಾಯ ಏಳು ಅಭ್ಯಾಸ ಅಭ್ಯಾಸ ಏಳು ಪಾಯಿಂಟ್ ಮೂರನ್ನ ಚರ್ಚೆ ಮಾಡಲಿದ್ದೇನೆ. ಅಭ್ಯಾಸ ಏಳು ಪಾಯಿಂಟ್ ಮೂರಕ್ಕೆ ಹೋಗುವ ಮೊದಲು ಈ ವಿಷಯಗಳನ್ನು ನೋಡಿ. ವ್ಯವಕಲನವನ್ನೊಳಗೊಂಡ ಕಾಲದ ಮೇಲಿನ ಸಮಸ್ಯೆಗಳು ಉದಾಹರಣೆ ಕೊಟ್ಟಿದ್ದಾರೆ. ಐದು ಗಂಟೆ ಮೂವತ್ತು ನಿಮಿಷದಿಂದ ಎರಡು ಗಂಟೆ ಇಪ್ಪತ್ತು ನಿಮಿಷವನ್ನ ಕಳೆಯಿರಿ. ಗಂಟೆ ಐದು ಗಂಟೆ ಮೂವತ್ತು ನಿಮಿಷ, ಗಂಟೆ ಕೆಳಗ ಗಂಟೆ ಬರಿಬೇಕು, ನಿಮಿಷದ ಕೆಳಗ ನಿಮಿಷ ಬರಿಬೇಕು. ನೋಡಿ, ಸೊನ್ನೆ ಒಳಗ ಸೊನ್ನೆ ಹೋದ್ರ ಸೊನ್ನೆ, ಮೂರೊಳಗ ಎರಡು ಹೋದ್ರ ಒಂದು, ಐದರೊಳಗ ಮೂರು ಹೋದ್ರ ಐದರೊಳಗ ಎರಡು ಹೋದ್ರ ಮೂರು, ಮೂರು ಗಂಟೆ ಹತ್ತು ನಿಮಿಷ ಬರುತ್ತ. ನೆಕ್ಸ್ಟ್ ಎರಡನೇ ಉದಾಹರಣೆ, ಆರು ಗಂಟೆ ಹದಿನೈದು ನಿಮಿಷದಿಂದ ಮೂರು ಗಂಟೆ ನಲವತ್ತೈದು ನಿಮಿಷವನ್ನ ಕಳೆಯಿರಿ. ಇವಾಗ ನಾವೇನ್ ಮಾಡ್ಬೇಕಂದ್ರ ಆರು ಗಂಟೆ ಹದಿನೈದು ನಿಮಿಷ, ಇಲ್ಲೇ ನಿಮಿಷ ಜಾಸ್ತಿ ಇದೆ, ಹದಿನೈದು ನಿಮಿಷಕ್ಕಿಂತ ನಲವತ್ತೈದು ನಿಮಿಷ ಜಾಸ್ತಿ. ಆದ್ರಿಂದ ಇದನ್ನೇನ್ ಮಾಡ್ತೀವಿ, ನಮಗ್ ಗೊತ್ತು ಒಂದು ಗಂಟೆ ಅಂತಂದ್ರ ಒಂದು ಗಂಟೆ ಅಂದ್ರ ಅರವತ್ತು ನಿಮಿಷ, ಅರವತ್ತು ನಿಮಿಷ ಅಂತ ಗೊತ್ತು. ಈಗ ನಾನೇನ್ ಮಾಡ್ತೀನಿ, ಐದು ಗಂಟೆ ಈ ಅರವತ್ತು ನಿಮಿಷವನ್ನ ಇದಕ್ಕೆ ಕೊಡ್ತೀನಿ. ಅವಾಗ ಎಷ್ಟಾಯ್ತು, ಎಪ್ಪತ್ತೈದು ನಿಮಿಷ ಆಯ್ತು. ಈಗ ಮೂರು ಗಂಟೆ ಮೂರು ಗಂಟೆ ನಲವತ್ತೈದು ನಿಮಿಷವನ್ನ ಕಳೀತೀನಿ. ಈಗ ನೋಡಿ, ಐದರೊಳಗ ಐದು ಹೋದ್ರ ಸೊನ್ನೆ, ಏಳರೊಳಗ ನಾಲ್ಕು ಹೋದ್ರ ಮೂರು, ಐದರೊಳಗ ಮೂರು ಹೋದ್ರ ಎರಡು, ಎರಡು ಗಂಟೆ ಮೂವತ್ತು ನಿಮಿಷ. ಇಲ್ಲೇ ಅದೇ ರೀತಿಯಾಗಿ ಮಾಡಿದ್ದಾರೆ. ನೆಕ್ಸ್ಟ್, ಏಳು ವರ್ಷ ಏಳು ತಿಂಗಳಲ್ಲಿ ನಾಲ್ಕು ವರ್ಷ ಒಂಬತ್ತು ತಿಂಗಳನ್ನ ಕಳೆಯಿರಿ. ನಮಗ್ ಗೊತ್ತು, ಈ ಲೆಕ್ಕ ಮಾಡೋ ಪೂರ್ವದಲ್ಲಿ ನಮ್ಗೆ ಏನ್ ಗೊತ್ತಿರ್ಬೇಕಂದ್ರ ಒಂದು ವರ್ಷ is equal to ಹನ್ನೆರಡು ತಿಂಗಳು ಅಂತ ಮೇಲ್ಗಡೆ ನೋಡಿದೀವಿ ನಾವು.
ಸರಿನಾ? ಈಗ ಇಲ್ಲಿ ತಿಂಗಳು ಜಾಸ್ತಿ ಇದೆ, ಆದ್ರಿಂದ ಈ ವರ್ಷದಲ್ಲಿ ಇಲ್ಲೇ ತಿಂಗಳನ್ನು ಜಾಸ್ತಿ ಮಾಡ್ಕೋಬೇಕು. ಇದನ್ನ ನಾವ್ ಹೆಂಗ್ ಬರಿತೀವಿ? ಆರು ವರ್ಷ ಆರು ವರ್ಷ ಏಳು ತಿಂಗಳಿಗೆ ಹನ್ನೆರಡು ತಿಂಗಳು ಕೂಡಿಸಿದ್ರ, ಏಳು ತಿಂಗಳಿಗೆ ಹನ್ನೆರಡು ತಿಂಗಳನ್ನು ಕೂಡಿಸಿದ್ರ ಪ್ಲಸ್ ಏಳು ಎರಡು ಒಂಬತ್ತು ಒಂದು ಹತ್ತೊಂಬತ್ತು ತಿಂಗಳಾಯ್ತು. ಆರು ವರ್ಷ ಹತ್ತೊಂಬತ್ತು ತಿಂಗಳು. ನೆಕ್ಸ್ಟ್ ನಾಲ್ಕು ವರ್ಷ ಎಷ್ಟು? ಒಂಬತ್ತು ತಿಂಗಳನ್ನ ಕಳಿಬೇಕು. ಒಂಬತ್ತು ತಿಂಗಳು ನೋಡಿ, ಮೈನಸ್ ಒಂಬತ್ತರಲ್ಲಿ ಒಂಬತ್ತು ಹೋದ್ರ ಸೊನ್ನೆ, ಒಂದರೊಳಗೆ ಸೊನ್ನೆ ಹೋದ್ರ ಒಂದು, ಆರರೊಳಗೆ ನಾಲ್ಕು ಹೋದ್ರ ಎರಡು. ಎರಡು ವರ್ಷ ಹತ್ತು ತಿಂಗಳು. ಎರಡು ವರ್ಷ ಹತ್ತು ತಿಂಗಳು ಇಲ್ಲಿದೆ. ಸರಿ, ಮುಂದಿನ ಲೆಕ್ಕ ನೋಡಿ. ಈಗ ಅಭ್ಯಾಸ ಏಳು ಪಾಯಿಂಟ್ ಮೂರು, ಮೌಖಿಕ ಲೆಕ್ಕಗಳು. ಐದು ನಿಮಿಷ ಐದು ನಿಮಿಷಕ್ಕೆ ಎಷ್ಟು ಸೆಕೆಂಡುಗಳು? ನಮ್ಗೆ ಗೊತ್ತು, ಒಂದು ನಿಮಿಷ ಅಂತಂದ್ರ ಒಂದು ನಿಮಿಷಕ್ಕೆ ಅರವತ್ತು ಸೆಕೆಂಡುಗಳು. ಅರವತ್ತು ಸೆಕೆಂಡುಗಳು ಸೆಕೆಂಡು ಅಂದ್ರ ಐದು ನಿಮಿಷಕ್ಕೆ ಐದು ಇಂಟು ಅರವತ್ತು ಮಾಡಿದಾಗ ಮೂರು ನೂರು ಸೆಕೆಂಡುಗಳು ಅಂತ ಬರುತ್ತೆ. ಸೆಕೆಂಡುಗಳು. ನೆಕ್ಸ್ಟ್, ಹತ್ತು ಗಂಟೆಯಲ್ಲಿ ಎಷ್ಟು ನಿಮಿಷಗಳಿವೆ? ನಮಗ್ ಗೊತ್ತು, ಒಂದು ಗಂಟೆ ಅಂದ್ರ ಒಂದು ಗಂಟೆ ಅಂದ್ರ ಅರವತ್ತು ನಿಮಿಷ ಅಂತ. ಅದಕ್ಕ ಹತ್ತು ಗಂಟೆಯಲ್ಲಿ ಎಷ್ಟು ನಿಮಿಷ ಅದಾವು ಅಂತಂದ್ರ ಹತ್ತು ಇಂಟು ಅರವತ್ತು ಮಾಡಿದಾಗ ಆರುನೂರು ನಿಮಿಷಗಳು ಅಂತ ಬರುತ್ತೆ. ನಿಮಿಷ ನಿಮಿಷಗಳು. ನೆಕ್ಸ್ಟ್ ಮೂರನೇ ಲೆಕ್ಕ ನೋಡಿ. ಒಂದು ಗಂಟೆಗೆ ಎಷ್ಟು ಸೆಕೆಂಡುಗಳಿವೆ? ನಮಗ ಈಗಾಗಲೇ ನೋಡಿದೀವಿ. ಒಂದು ನಿಮಿಷ ಅಂದ್ರ ಅರವತ್ತು ಸೆಕೆಂಡು, ಅರವತ್ತು ಸೆಕೆಂಡು. ಒಂದು ಗಂಟೆ ಅಂದ್ರ ಒಂದು ಗಂಟೆ ಅಂದ್ರ ಅರವತ್ತು ನಿಮಿಷ ಅಂತ ಗೊತ್ತಿದೆ. ಈಗ ಒಂದು ಗಂಟೆಯಲ್ಲಿ ಕೇಳಿದ್ದಾರೆ, ಆದ್ರಿಂದ ಒಂದು ಎಂಟು ಅರವತ್ತು ಎಂಟು ಅರವತ್ತನ್ನ ಮಾಡಿದಾಗ ನಮ್ಗೆ ಮೂರು ಸಾವಿರದ ಆರುನೂರು ಸೆಕೆಂಡುಗಳು ಅಂತ ಬರುತ್ತೆ, ಸೆಕೆಂಡುಗಳು. ನೆಕ್ಸ್ಟ್ ನಾಲ್ಕನೇ ಲೆಕ್ಕ ನೋಡಿ. ನೈನ್ ಒಂಬತ್ತು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡರವರೆಗೆ ಸಮಯದ ಅವಧಿ ಎಷ್ಟು? ಜಸ್ಟ್ ನಾವು ಹನ್ನೆರಡು ಗಂಟೆಯಲ್ಲಿ ಹನ್ನೆರಡು ಗಂಟೆಯಲ್ಲಿ ಒಂಬತ್ತು ನಿಮಿಷ ಮೂವತ್ತು ಒಂಬತ್ತು ಗಂಟೆ ಮೂವತ್ತು ನಿಮಿಷ ಕಳಿಬೇಕು. ಈಗ ಈ ತರ ಕಳೆದ್ರೆ ಅದು ಲೆಕ್ಕ ಬರಲ್ಲ, ಯಾಕಂದ್ರೆ ಇಲ್ಲಿ ನಿಮಿಷ ಜಾಸ್ತಿ ಇದೆ, ಇಲ್ಲಿ ಸೊನ್ನೆ ನಿಮಿಷ ಇದೆ. ಅದಕ್ಕೆ ಏನ್ ಮಾಡ್ಬೇಕು ನಾವು, ಇಲ್ಲಿ ಹನ್ನೊಂದು ಗಂಟೆ ಅಂತ ಬರ್ಕೊಂಡು ಅರವತ್ತು ನಿಮಿಷ ಅಂತ ಬರಿಬೇಕು. ಒಂದು ನಮ್ಗೆ ಗೊತ್ತು ಒಂದು ಗಂಟೆಯಲ್ಲಿ ಅರವತ್ತು ನಿಮಿಷ ಇರುತ್ತ ಅಂತ, ಅದಕ್ಕಿದು ಅರವತ್ತು ನಿಮಿಷ ಆಯ್ತು. ನೆಕ್ಸ್ಟ್ ಆ ಒಂಬತ್ತು ಗಂಟೆ ಒಂಬತ್ತು ಗಂಟೆ ಮೂವತ್ತು ನಿಮಿಷ ನೋಡಿ, ಸೊನ್ನೆ ಏಳು ಸೊನ್ನೆ ಸೊನ್ನೆ ಮೂರು ಒಂದೊಳಗೆ ಒಂಬತ್ತು ಹೋಗಕ್ಕಾಗಲ್ಲ. ಅದಕ್ಕೆ ಏನ್ ಮಾಡ್ತೀವಿ, ಪಕ್ಕದ ಮನೆಯಿಂದ ದಶಕ ತಗೊಂತೀವಿ. ಇದು ಎಷ್ಟಾಯ್ತು, ಹನ್ನೊಂದರೊಳಗೆ ಒಂಬತ್ತು ಹೋದ್ರ ಎರಡು, ಕ್ಯಾರಿ ಒಂದ್ರಲ್ಲಿ ಒಂದು ಸೊನ್ನೆ, ಎರಡು ಗಂಟೆ ಎರಡು ಗಂಟೆ ಮೂವತ್ತು ನಿಮಿಷ ಅಂತ ಬರಿತೀವಿ. ಅಂದ್ರ ಅದ ಅವಧಿಯ ಅವಧಿ ಎಷ್ಟು ಅಂತಂದ್ರೆ ಎರಡು ಗಂಟೆ ಮೂವತ್ತು ನಿಮಿಷ. ಇಲ್ಲ ನೋಡಿ, ಸಿಂಪಲ್ ಆಗಿದೆ. ಒಂಬತ್ತರಿಂದ ಹನ್ನೆರಡರವರೆಗೂ ಮೂರು ಗಂಟೆ ಆಗುತ್ತಾ, ಅರ್ಧ ಗಂಟೆ ಜಾಸ್ತಿ ಆಗೈತೆ ಅಂದ್ರೆ ಎರಡು ಗಂಟೆ ಮೂವತ್ತು ನಿಮಿಷ. ಐದು ಗಂಟೆ ಮೂವತ್ತು ನಿಮಿಷ ಇದನ್ನ ರೈಲಿನ ವೇಳೆಯಲ್ಲಿ ತಿಳಿಸಿ. ಜಸ್ಟ್ ಏನ್ ಮಾಡ್ಬೇಕಂದ್ರ ಐದು ಗಂಟೆ ಮೂವತ್ತು ನಿಮಿಷಕ್ಕ ಹನ್ನೆರಡು ಗಂಟೆಯನ್ನ ಯಾಡ್ ಮಾಡಿದ್ರ ಇಲ್ಲಿ ಪಿ ಎಂ ಅಂತಿದೆ, ಪೋಸ್ಟ್ ಮೆರಿಡಿಯನ್ ಅವ್ರು ಕೊಟ್ಟಿರೋದು, ಅದಕ್ಕೆ ಹನ್ನೆರಡನ್ನ ಯಾಡ್ ಮಾಡ್ತಾ ಇದ್ದೀನಿ, ಕೂಡಿಸ್ತಾ ಇದ್ದೀನಿ. ಸೊನ್ನೆ ಮೂರು ಪ್ಲಸ್ ಸೊನ್ನೆ ಅಂದ್ರ ಮೂರು, ಐದು ಎರಡು ಏಳು, ಸೊನ್ನೆ ಪ್ಲಸ್ ಒಂದು ಅಂದ್ರೆ ಒಂದು, ಹದಿನೇಳು ಗಂಟೆ ಮೂವತ್ತು ನಿಮಿಷ, ಹದಿನೇಳು ಗಂಟೆ ಮೂವತ್ತು ನಿಮಿಷ ರೈಲಿನ ವೇಳೆ. ನೆಕ್ಸ್ಟ್ ಇವುಗಳನ್ನ ಕಳೆಯಿರಿ ಅಂತ ಹೇಳ್ಯಾರ. ಏಳು ಗಂಟೆ ಮೂವತ್ತು ನಿಮಿಷದಿಂದ ಐದು ಗಂಟೆ ಹತ್ತು ನಿಮಿಷವನ್ನ ಕಳಿಬೇಕು. ಒಂದನೇ ಲೆಕ್ಕ ನೋಡಿ, ಏಳು ಗಂಟೆ ಏಳು ಗಂಟೆ ಮೂವತ್ತು ನಿಮಿಷದಿಂದ ಎಷ್ಟು? ಐದು ಗಂಟೆ ಹತ್ತು ನಿಮಿಷವನ್ನ ಕಳೆಯಿರಿ. ಮೈನಸ್ ನೋಡಿ, ಸೊನ್ನೆ ಏಳು ಸೊನ್ನೆ ಸೊನ್ನೆ, ಮೂರರಲ್ಲಿ ಒಂದು ಹೋದ್ರ ಎರಡು, ಏಳರಲ್ಲಿ ಐದು ಹೋದ್ರ ಎರಡು, ಅಂದ್ರ ಎರಡು ಗಂಟೆ ಇಪ್ಪತ್ತು ನಿಮಿಷ ಬರುತ್ತೆ. ನೆಕ್ಸ್ಟ್ ನಾಲ್ಕು ಗಂಟೆ ನಲವತ್ತು ನಿಮಿಷ ಐವತ್ತು ಸೆಕೆಂಡಿನಿಂದ ಮೂರು ಗಂಟೆ ಇಪ್ಪತ್ತು ನಿಮಿಷ ಇಪ್ಪತ್ತೈದು ಸೆಕೆಂಡ್ ಅನ್ನ ಕಳೆಯಿರಿ ಅಂತ ಹೇಳ. ಇಲ್ಲಿ ನೋಡಿ, ಎರಡು ಇಲ್ಲಿ ಮಾಡ್ತೀನಿ. ನಾಲ್ಕು ಗಂಟೆ ನಲವತ್ತು ನಿಮಿಷ ನಲವತ್ತು ನಿಮಿಷ ನಾಲ್ಕು ಗಂಟೆ ನಲವತ್ತು ನಿಮಿಷ ಐವತ್ತು ಸೆಕೆಂಡ್ ಐವತ್ತು ಸೆಕೆಂಡ್ ನಲ್ಲಿ ಏನನ್ನು ಕಳಿಬೇಕು? ಮೂರು ಗಂಟೆ ಇಪ್ಪತ್ತು ನಿಮಿಷ ಎಷ್ಟು? ಇಪ್ಪತ್ತೈದು ಸೆಕೆಂಡ್ ಅನ್ನ ಕಳೆಯಿರಿ. ನೋಡ್ರಿ, ಸೊನ್ನೆಯಲ್ಲಿ ಐದು ಹೋಗಕ್ಕಾಗಲ್ಲ, ಪಕ್ಕದ ಮನೆ ದಶಕ ತಗೊಂಡಾಗ ಹತ್ತಾಗತ್ತಾ. ಅದಕ್ಕಿದು ಹತ್ತರಲ್ಲಿ ಐದು ಹೋದ್ರ ಐದು, ಕ್ಯಾರಿ ಒನ್, ಐದರಲ್ಲಿ ಎರಡು ಪ್ಲಸ್ ಒಂದು ಮೂರು ಹೋದ್ರ ಎರಡು. ನೋಡ್ರಿ, ಸೊನ್ನೆ ಒಳಗೆ ಸೊನ್ನೆ ಸೊನ್ನೆ, ನಾಲ್ಕರಲ್ಲಿ ಎರಡು ಹೋದ್ರ ಎರಡು, ನಾಲ್ಕರಲ್ಲಿ ಮೂರು ಹೋದ್ರ ಒಂದು, ಒಂದು ಗಂಟೆ ಇಪ್ಪತ್ತು ನಿಮಿಷ ಇಪ್ಪತ್ತೈದು ಸೆಕೆಂಡ್ ಆಗುತ್ತ. ಎರಡನೇ ಲೆಕ್ಕ. ನೆಕ್ಸ್ಟ್ ಮೂರನೇದು ನೋಡಿ, ಐದು ಗಂಟೆ ಮೂವತ್ತು ನಿಮಿಷದಿಂದ ಎರಡು ಗಂಟೆ ಐವತ್ತು ನಿಮಿಷ ಕಳಿಬೇಕು ಕಳೀರಿ ಅಂತ ಹೇಳ್ಯಾರ. ಇಲ್ಲೇನಂದ್ರ ನಿಮಿಷ ಇಲ್ಲಿ ಜಾಸ್ತಿ ಇದೆ, ಇಲ್ಲಿ ಕಡಿಮೆ ಇದೆ. ಅದಕ್ಕೆ ಈ ಗಂಟೆಯಲ್ಲಿ ಈ ಈ ಗಂಟೆಯಲ್ಲಿ ನಿಮಿಷವನ್ನ ಇದು ಕೊಡ್ತೀನಿ. ಏನಂಗ ಹೆಂಗ ಅಂದ್ರ ನೋಡಿ, ಒಂದು ಗಂಟೆ ಅಂದ್ರ ನಮ್ಗೆ ಗೊತ್ತಿದೆ ಅರವತ್ತು ನಿಮಿಷ ಅಂತಂತಂದು. ಅದಕ್ಕೆ ಇದನ್ನ ಯಾವ ರೀತಿ ಬರಿತೀನಿ ಅಂದ್ರ, ಮೂರನೇ ಲೆಕ್ಕ ನೋಡಿ, ನಾಲ್ಕು ಗಂಟೆ ತೊಂಬತ್ತು ನಿಮಿಷ ಅಂತ ಬರ್ತೀನಿ ನಾನು. ಮೂವತ್ತಕ್ಕ ಅರವತ್ತು ನಿಮಿಷ ಕೊಟ್ಟು ತೊಂಬತ್ತು ನಿಮಿಷ ಆಯ್ತು. ಇವಾಗ ಎರಡು ಗಂಟೆ ಐವತ್ತು ನಿಮಿಷವನ್ನ ಕಳಿಬೋದು. ನೋಡಿ, ಸೊನ್ನೆ, ಒಂಬತ್ತರಲ್ಲಿ ಐದು ಹೋದ್ರ ನಾಲ್ಕು, ನಾಲ್ಕರಲ್ಲಿ ಎರಡು ಹೋದ್ರ ಎರಡು, ಎರಡು ಗಂಟೆ ನಲವತ್ತು ನಿಮಿಷ ಬರುತ್ತೆ. ನೆಕ್ಸ್ಟ್ ನಾಲ್ಕನೇ ಲೆಕ್ಕ ನೋಡಿ, ಆರು ಗಂಟೆ ಹತ್ತು ನಿಮಿಷದಿಂದ ಐದು ಗಂಟೆ ನಲವತ್ತು ನಿಮಿಷವನ್ನ ಕಳೆಯಿರಿ. ಇಲ್ಲಿನೂ ಸೇಮ್ ಇದೆ ನೋಡಿ, ನಿಮಿಷ ಜಾಸ್ತಿ ಇದೆ, ಇಲ್ಲಿ ಕಡಿಮೆ ಇದೆ. ಆದ್ರಿಂದ ಇಲ್ಲೇ ಈ ಗಂಟೆಯಲ್ಲಿ ನಿಮಿಷವನ್ನ ಕೊಟ್ರೆ ಏನಾಗುತ್ತ, ಐದು ಗಂಟೆ, ಇದು ನಾಲ್ಕನೇ ಲೆಕ್ಕ, ಐದು ಗಂಟೆ ಇದೆಷ್ಟಾಯ್ತು, ಎಪ್ಪತ್ತು ನಿಮಿಷ ಆಯ್ತು. ಕಳೆಯೋದೆಷ್ಟು, ನಾ ಐದು ಗಂಟೆ, ಐದು ಗಂಟೆ ಎಷ್ಟು, ನಲವತ್ತು ನಿಮಿಷವನ್ನ ಕಳಿಬೇಕು. ನಿಮಿಷ ನಿಮಿಷ ನೋಡಿ, ಸೊನ್ನೆ, ಏಳರಲ್ಲಿ ನಾಲ್ಕು ಹೋದ್ರ ಮೂರು, ಐದರಲ್ಲಿ ಐದು ಹೋದ್ರ ಸೊನ್ನೆ, ಅಂದ್ರ ಸೊನ್ನೆ ಎಷ್ಟು, ಸೊನ್ನೆ ಗಂಟೆ ಅಂತಂದ್ರ ಮೂವತ್ತು ನಿಮಿಷ ಅಷ್ಟೇ. ಆರು ಗಂಟೆ ಹತ್ತು ನಿಮಿಷದಿಂದ ಐದು ಗಂಟೆ ನಲವತ್ತು ನಿಮಿಷ ಅಂತಂತಂದ್ರ ಮೂವತ್ತು ನಿಮಿಷ. ಐದನೇ ಲೆಕ್ಕ ನೋಡಿ, ಆರು ವರ್ಷ ನಾಲ್ಕು ತಿಂಗಳಿನಿಂದ ಮೂರು ವರ್ಷ ಎಂಟು ತಿಂಗಳು. ನೋಡ್ರಿ, ಇಲ್ಲೇ ಎಂಟು ತಿಂಗಳೈತಿ, ಇಲ್ಲಿ ನಾಲ್ಕು ತಿಂಗಳೈತಿ. ಅದಕ್ಕೆ ಏನ್ ಮಾಡ್ತೀವಿ ಅಂದ್ರ ತಿಂಗಳುಗಳನ್ನ ಜಾಸ್ತಿ ಮಾಡ್ಕೊಂತೀವಿ. ಒಂದು ಒಂದು ವರ್ಷ ಅಂದ್ರ ನಮ್ಗೆ ಗೊತ್ತು, ಒಂದು ವರ್ಷ ಅಂತಂತಂದ್ರ ಹನ್ನೆರಡು ತಿಂಗಳು, ಹನ್ನೆರಡು ತಿಂಗಳು. ಇವಾಗ ಏನ್ ಮಾಡೋದು ಅಂದ್ರ ಇದನ್ನ ಐದು ವರ್ಷ ಐದು ವರ್ಷ ಹದಿನಾರು ತಿಂಗಳು ಅಂತ ಬರ್ಕೊಂತೀನಿ. ಈ ಹನ್ನೆರಡು ತಿಂಗಳು, ಇಲ್ಲಿ ಹನ್ನೆರಡು ತಿಂಗಳು ಇದಕ್ಕೆ ಆಡ್ ಮಾಡಿದ್ರೆ ಹದಿನಾರು ತಿಂಗಳು ಆಯ್ತು. ನೆಕ್ಸ್ಟ್ ಇಲ್ಲೇ ಮೂರು ವರ್ಷ ಕಳೆಯೋದೇನೈತಿ, ಮೂರು ವರ್ಷ ಎಂಟು ತಿಂಗಳನ್ನ ಕಳಿಬೇಕು, ಎಂಟು ತಿಂಗಳು.
ನೋಡಿ, ಆರರಲ್ಲಿ ಎಂಟು ಹೋಗಕ್ಕಾಗಲ್ಲ, ಹದಿನಾರರಲ್ಲಿ ಅದಕ್ಕೆ ಪಕ್ಕದ ಮನೆ ಅಂತ ದಶಕ ತಗೊಂತೀವಿ. ಹದಿನಾರರಲ್ಲಿ ಎಂಟು ಹೋದ್ರ ಎಂಟು, ಕ್ಯಾರಿ ಒನ್, ಒಂದರಲ್ಲಿ ಒಂದು ಸೊನ್ನೆ, ಐದರಲ್ಲಿ ಮೂರು ಹೋದ್ರ ಎರಡು, ಎರಡು ವರ್ಷ ಎರಡು ವರ್ಷ ಎಂಟು ತಿಂಗಳು. ನೆಕ್ಸ್ಟ್ ಐದನೇ ಲೆಕ್ಕ ನೋಡಿ. ಆರು ವರ್ಷ ಆರು ವರ್ಷ ಆರು ವರ್ಷ ನಾಲ್ಕು ತಿಂಗಳಿನಿಂದ ಇಲ್ಲಿ ಮಾಡಿರೋದಷ್ಟು ಐದನೇ ಲೆಕ್ಕನ ಮಾಡಿದೀವಿ. ಈಗ ಆರನೇದ್ ನೋಡಿ. ಹ್ಮ್ ಐದು ವರ್ಷ ಆರು ತಿಂಗಳಿನಿಂದ ಎರಡು ವರ್ಷ ಒಂಬತ್ತು ತಿಂಗಳನ್ನ ಕಳೆಯಿರಿ. ಇಲ್ಲಿನೂ ಇಲ್ಲಿ ತಿಂಗಳು ಜಾ ಕಡಿಮೆ ಇದೆ, ಇಲ್ಲಿ ತಿಂಗಳು ಜಾಸ್ತಿ ಇದೆ ಅಂದ್ರ ಏನ್ ಮಾಡ್ತೀನಿ, ಇದನ್ನ ನಾಲ್ಕು ವರ್ಷ ನಾಲ್ಕು ವರ್ಷ ಆರಕ್ಕ ಹನ್ನೆರಡನ್ನ ಹನ್ನೆರಡು ತಿಂಗಳು ಕೂಡಿಸಿದ್ರ ಹದಿನೆಂಟು ತಿಂಗಳು ಆಯ್ತು. ನಾಲ್ಕು ವರ್ಷ ಹದಿನೆಂಟು ತಿಂಗಳು ಅಂತ ಬರಿತೀನಿ. ಇದನ್ನ ಎರಡು ವರ್ಷ ಒಂಬತ್ತು ತಿಂಗಳು, ಎರಡು ವರ್ಷ ಒಂಬತ್ತು ತಿಂಗಳು. ಈಗ ಕಳೆದಾಗ ನೋಡ್ರಿ, ಒಂಬತ್ ಆ ಎಂಟರಲ್ಲಿ ಒಂಬತ್ತು ಹೋಗಕ್ಕಾಗಲ್ಲ, ಅದಕ್ಕೆ ಪಕ್ಕದ ಮಂದಿ ದಶಕ ತಗೊಂಡಾಗ ಹದಿನೆಂಟರಲ್ಲಿ ಒಂಬತ್ತು ಹೋದ್ರ ಒಂಬತ್ತು, ಕ್ಯಾರಿ ಒನ್, ಒಂದರಲ್ಲಿ ಒಂದು ಹೋದ್ರ ಸೊನ್ನೆ, ನಾಲ್ಕರಲ್ಲಿ ಎರಡು ಹೋದ್ರ ಎರಡು, ಎರಡು ವರ್ಷ ಒಂಬತ್ತು ತಿಂಗಳು ಅಂತ ಆಗತ್ತೆ. ಎಷ್ಟಿದು? ಎರಡು ವರ್ಷ ಒಂಬತ್ತು ತಿಂಗಳು, ಒಂಬತ್ತು ತಿಂಗಳು. ಆರನೇದಕ್ಕೆ ಉತ್ತರ. ಏಳನೇದು ನೋಡಿ, ಏಳು ವರ್ಷ ಐದು ತಿಂಗಳಿನಿಂದ ನಾಲ್ಕು ವರ್ಷ ಹನ್ನೊಂದು ತಿಂಗಳನ್ನ ಕಳೆಯಿರಿ. ಇಲ್ಲಿ ನೋಡ್ರಿ, ತಿಂಗಳು ಜಾಸ್ತಿ ಐತಿ, ಅದಕ್ಕೆ ಇದನ್ನ ಹೆಂಗ್ ಬರಿತೀನಿ, ಆರು ವರ್ಷ ಆರು ವರ್ಷ ಏಳಕ್ಕ ಹನ್ನೆರಡನ್ನ ಕೂಡಿಸ್ತೀನಿ. ಎಷ್ಟಾಯ್ತು? ಹದಿನೇಳು ತಿಂಗಳಾಯ್ತು, ಹದಿನೇಳು ತಿಂಗಳಾಯ್ತು, ಹದಿನೇಳು ತಿಂಗಳು. ನೆಕ್ಸ್ಟ್ ನಾಲ್ಕು ವರ್ಷ ನಾಲ್ಕು ವರ್ಷ ಎಷ್ಟು? ಹನ್ನೊಂದು ತಿಂಗಳನ್ನು ಕಳಿಬೇಕು. ತಿಂಗಳು ಮೈನಸ್ ನೋಡ್ರಿ, ಏಳರಲ್ಲಿ ಒಂದು ಹೋದ್ರ ಆರು, ಒಂದರಲ್ಲಿ ಒಂದು ಸೊನ್ನೆ, ಆರರಲ್ಲಿ ನಾಲ್ಕು ಹೋದ್ರ ಎರಡು, ಎರಡು ವರ್ಷ ಆರು ತಿಂಗಳು, ಎರಡು ವರ್ಷ ಆರು ತಿಂಗಳು ಆಗತ್ತೆ.
ಇದಿಷ್ಟು ಈ ವಿಡಿಯೋದಲ್ಲಿ. ಮುಂದಿನ ಅಭ್ಯಾಸವನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.